Good morning guys, welcome back to my YouTube channel. ಇವತ್ತು ಸಂಕ್ರಾಂತಿ ಹಬ್ಬ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಮನೆಯ ಪೂಜೆ. ನಮ್ಮ ಮನೆಯಲ್ಲಿ ಹಬ್ಬ ಮುಗ್ದಿದೆ, ಬಟ್ ಇನ್ನೂ ಟಿಫನ್ ಆಗಿಲ್ಲ. ಟಿಫನ್ ಮಾಡಿ ನಿಮಗೆಲ್ಲ ಸಿಗ್ತೀನಿ. ಪೂಜೆ ಆಯಿತು ನಮ್ಮ ಮನೆಯಲ್ಲಿ. ಇವಾಗ ನಮ್ಮ ಚಾರ್ಲಿ ನೆತ್ಕೊಂಡು ಆಟ ಆಡ್ತಾ ಇದ್ದೀನಿ. ಆಮೇಲಿಂದ ನಾಷ್ಟ ಮಾಡಿಲ್ಲ ಇನ್ನು. ನಾಷ್ಟ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಇಲ್ಲ, ಯಾವಾಗ ಹಾಕಿದ್ದಾವೆ?
ಹಬ್ಬದ ಊಟ ಗೈಸ್, ಟಿಫನ್ ಇವಾಗ ಮಾಡ್ತಾ ಇದ್ದೀನಿ. ಸಿಹಿ ಪೊಂಗಲ್, ಖಾರ ಪೊಂಗಲ್, ಕಡಲೆ ಬೇಯಿಸಿರೋದು, ಕಡಲೆ ಗೆಣಸು. ಟಿಫನ್ ಮಾಡಿ ಸಿಗ್ತೀವಿ. ಎಲ್ಲರೂ ನಾಷ್ಟ ಮಾಡ್ತಾ ಇದ್ದಾರೆ, ತೋರಿಸೋದನ್ನ. ಅವ್ರು ಇನ್ನೂ ಸ್ನಾನ ಮಾಡಿಲ್ಲ. ಇವನು ನಾಷ್ಟ ಮಾಡ್ತಾವನೆ. ನಮ್ಮ ಲಡ್ಡು ಬಂದವನೆ ಅಷ್ಟೇ. ಹ್ಯಾಪಿ ಸಂಕ್ರಾಂತಿ ಅಣ್ಣ.
ಹ್ಯಾಪಿ ಸಂಕ್ರಾಂತಿ.
ಚೇತು, ಹ್ಯಾಪಿ ಸಂಕ್ರಾಂತಿ.
ಗುಂಡ.
ಹಾಯ್ ಪಾಯ್, ಹ್ಯಾಪಿ ಸಂಕ್ರಾಂತಿ. ಹಾಯ್. ನನ್ನ ಮೊದಲನೇ ವ್ಲಾಗ್ಗೆ ಏನಾದರೂ ಒಂದು suggestion?
All the best.
Thank you. ನೀನು ಹೇಳು. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಅಪ್ಪ, happy Sankranti.
Same to you.
Laddu, happy Sankranti.
ಸರಿ ಆಯ್ತು, ಬಾಯ್ ದಿವ್ಯಾ.
ಏನಾದರೂ ಹೇಳಿ.
ಏನು ಹೇಳಕ್ಕಿಲ್ಲ, ದೇವ್ರು ಒಳ್ಳೇದು ಮಾಡ್ಲಿ. ಮುಂದಿನ ವರ್ಷ ಮದ್ವೆ ಆಗ್ಬಿಡ್ಲಿ.
ಅಯ್ಯೋ, ಅದ್ ಬಿಟ್ಟು ಬೇರೆ ಏನಾದರೂ ನನ್ನ ವ್ಲಾಗಿಗೆ ಏನಾದರೂ ಹೇಳಿ, ನಂದು ಬಿಟ್ಟು.
ಏನು ಇಲ್ಲ ಅಮ್ಮ, ಅಷ್ಟೇ, ಬಾಯ್. ತಗೊಂಡೆ, ಒಂದು ಸ್ವೀಟ್ ತಗೊಂಡ್ಲಿಲ್ಲ.
ಅಣ್ಣ, ನಾನು ಬಂದಿದ್ದೆ, ನಿಮ್ಮ ಮನೇಲಿ ಇರಲಿಲ್ಲ. ಬಾಯ್.
ಬಾಯ್.
ಹೊರಟಾ?
ಎಸ್.
ಅಂಗಡಿ ಹತ್ರ ಇರ್ತೀಯ, ಎಲ್ಲ ಹೋಗ್ತೀಯಾ? ಓಕೆ, ಬರ್ತೀನಿ.
ದಿವ್ಯಾ, ಗಾಡಿ?
ಅಲ್ಲಿದೆ, ನನ್ನ ಗಾಡಿ ಅಲ್ಲಿದೆ.
ಯಾವುದು?
ಅಲ್ಲಿ ಲಾಸ್ಟ್ ಸರ್.
ಜುಪಿಟರಾ?
ಬಾಯ್.
ಜುಪಿಟರಾ?
ಹಾಂ.
ಸರಿ, ಬಾಯ್.
ಹತ್ತು. ಗೈಸ್, ಇವಾಗ ಚೈತ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವಳು ಅಕ್ಕ ಕಾಯ್ತಾ ಇದ್ದಾರೆ, ಅದಕ್ಕೆ ಹೋಗಿ ಅಲ್ಲಿ ಸಿಗ್ತೀವಿ. ಹಾಯ್, ಬನ್ನಿ ಹೋಗೋಣ. ನೋಡಿ ಗಾಯ್ಸ್, ಆಗಲೇ ಹೊಸ ಬಟ್ಟೆ ತಗೊಂಡು ಹಾಕೋ ಬಂದಿದ್ದಾರೆ.
ಸ್ವೀಟ್ ಕೊಡೋ, ಅದು ಹೆಂಗೋಯ್ತು?
ಆಗ್ಲೇನೂ ಹೊಸ ಬಟ್ಟೆ ತಾನೇ ಹಾಕಿದ್ದು, ಇವಾಗ ಯಾಕೆ ಈ ಥರ?
ಬರ್ಫಿ ಬರ್ಫಿ ಯಾವಲ್ಲ?
ಏನಂತಾರಲ್ಲ, ಇಂಗ್ಲೀಷ್ ಬರಲ್ಲ.
ನಾನು ಇಂಗ್ಲೀಷಲ್ಲಿ ಏನು ಕೇಳಿದೆ ಈಗ?
ಡಿಫ್ರೆಂಟ್ ಆಗಿರ್ಬೇಕು ಅಂತ.
ಚೈತ್ರ ಮನೆಗೆ ಬಂದಿದ್ದೀವಿ. ಹಿಂದೆ ಬಾ.
ಯಾಕೆ ಬಂದೆ? ನಾಳೆದಿಂದ ಖಾಲಿ ಮಾಡ್ಬೇಕು.
ಮತ್ತೆ ನಾಷ್ಟ ಮಾಡ್ತವ್ರೆ ಗಾಯ್ಸ್. ತಿನ್ನಿ ತಿನ್ನಿ.
ನಾಷ್ಟ ಅಲ್ಲ, ಊಟ.
ಆಯ್ತು. ಆಮೇಲೆ ಈ ಥರ ಹಿಂಸೆ ಕೊಡ್ತಾರೆ ಗಾಯ್ಸ್. ರೆಡಿ ಆಗ್ಬಿಟ್ಟು ಫೋಟೋ ತೆಗಿ, ಫೋಟೋ ತೆಗಿ, ಫೋಟೋ ತೆಗಿ, ಪೋಸ್ ಕೊಡಿ. ಟಡನ್ ಟಣ್ ಟಡನ್ ಟಣ್. ಮುಸ್ತಫಾ. ನಾನು ಮುಸ್ತಫಾ ಆಗಿದ್ದೀನಿ ಇವಾಗ. ನಿಂತ್ಕೊಳ್ಳಿ ಸರಿ. ನೋಡಿ ಗಾಯ್ಸ್, ಇನ್ನೊಬ್ರು ಜಾಯಿನ್ ಆದ್ರು ಫೋಟೋ ಸೆಷನ್ಗೆ.
ಫೋಟೋ ರೈಲ್ವೆ ಸ್ಟೇಷನ್ ಗೊತ್ತು, ಬಸ್.
ಸೆಷನ್ಗೆ. ನಾನು ಹೇಳಿದ್ದು photo session, photo session, session.
ಹಾಂ ಹಾಂ Session.
ಇವ್ರಿಗೂ ಫೋಟೋ ಬೇಕಂತೆ, ತಕ್ಕೊಟ್ಟು ಸಿಗ್ತೀನಿ ಗಾಯ್ಸ್.
ನಾವೇನು ಕೇಳಲಿಲ್ಲ, ಇವ್ರವ್ರವ್ರೆ.
ನೀನು ಇದನ್ನೆಲ್ಲ ಲಾಗ್ ಹಾಕಿದ್ರೆ ಬೀಳ್ತವೆ. ಲಾಗ್.
ನಾವೇನು ಯಾವ ಫೋಟೋನು ಕೇಳಲಿಲ್ಲ. ಕೆಳಗಡೆ ನಿದ್ದೆ ಮಾಡ್ತೀರ ಕರ್ಕೊಂಡ್
ಹಲೋ, ಮೇಲ್ ಬಂದಿದ್ ನೀನು, ನಾವು ಕರ್ದೇ ಇಲ್ಲ ನಿನ್ನ.
ಆ ಹುಡುಗನ ಕಳಿಸಿದ್ ನೀವುಗಳು, ನಾನಲ್ಲ.
ನಾವನ್ನ ಕಳ್ಸಿಲ್ಲ, ನೀನೇ ಓಡ್ ಬಂದಿರೋದು. ಅವ್ನ ನೆಪ ಮಾಡ್ಕೊಂಡು ಕಳ್ಳ.
ಭ್ರಮೆ.
ಓಕೆ ಗಾಯ್ಸ್, ಫೋಟೋ ಬೇಕಂತೆ, ತಕ್ಕೊಡ್ತೀನಿ. ನೋಡಿ ಪೋಸ್ ನೋಡಿ, ಅಕ್ಕ ತಮ್ಮನ ಪೋಸ್ ನೋಡಿ.
ಏನ್ ನನ್ನ ಕರ್ದಿದ್ದೆ ಅಂತ?
ಗಾಯ್ಸ್, ಇವರು ಆಡಾದ್ರು ಫೋಟೋಗೆ. ನಿಜ ಹೇಳಿ, ಫೋಟೋಗೆ ತಾನೇ ಬಂದಿದ್ದು? ನೋಡಿ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ. ಅಮ್ಮ, ಹಬ್ಬದ ದಿನ ಹಿಂಗೆಲ್ಲ ಮಾಡಬಾರ್ದಣ್ಣ. ಖುಷಿ ಆಯ್ತಾ?
ಇಲ್ಲ, ಕೋಲ್ ಎತ್ಕೊಂಡು ಹೊಡೆದ್ರೆ ಖುಷಿ ಆಗುತ್ತೆ. ಹಂಗ್ ನನ್ನ ಬಾಯಿಗೆ ಹೆಂಗ್ ಹಾಕ್ತೀಯ?
ಏನಣ್ಣ?
ಆ ಮಾಡು. ಇದು ಬೇಗ ಎತ್ಕೊಡು, ಬೇಗ ಎತ್ಕೊಡು.
ಗುರಿನೇ ಇಲ್ಲ, ಎಲ್ಲಿ ಬಿದ್ದಿಲ್ಲ.
ಅಲ್ಲೆಲ್ಲೋ ಕಸದಲ್ಲಿ ಇರುತ್ತೆ, ಎತ್ಕೊಡು.
ಕಸ ತಿನ್ಬೇಕಾ ನಾನು?
ಹಾ, ತಿನ್ನು.
ಗೈಸ್, ಗಾಡಿ ಕೀಲಿ ಇದಿದೆಯಲ್ಲ, ಇದನ್ನ ಯಾಕೆ ಕೊಟ್ಟಿರ್ತಾರೆ? ಯಾರಿಗಾರು ಗೊತ್ತಿದ್ರೆ, ಶೆಟ್,
ಯಾಕಸ್ ಮಕ್ಕೋಗಿರಿ.
ಯಾರಿಗಾರು ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ವಂತ, ಅವರು ಒಬ್ರಿಗೆ ಬಿಟ್ಟು.
ನನ್ನ ಮುಖ ಯಾಕೆ ತೋರಿಸ್ತಾ?
ನಿಮಗೂ ಗೊತ್ತಿಲ್ಲ ಅಂದ್ರೆ ತಾನೆ? ನಮ್ಮ ಚಿಕ್ಕಪ್ಪಂಗೂ ಗೊತ್ತಿಲ್ಲ, ಇವಳಿಗೂ ಗೊತ್ತಿಲ್ಲ, ನಮ್ಮ ಆಂಟಿಗೂ ಗೊತ್ತಿಲ್ಲ.
ಓ, ನಮ್ನೆಲ್ಲ ಯಾಕೆ ತೋರ್ಸಾಕ್ತೀಯ ಆಮೇಲೆ?
ಯಾರಿಗಾರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಯಾಕೆ ಅಂತ.
ಆಯ್ತು.
ಹಾಯ್ ಗಾಯ್ಸ್, ಲಡ್ಡುನ್ ಬಿಡಕ್ ಬಂದಿದೀವಿ ಅವ್ರ ಮನೆ ಹತ್ರ. ತೋರ್ಸು ಅವ್ರನ್ನ. ಬಾಯ್ ಮಾಡಪ್ಪ, ಬಾಯ್. ಅವ್ರನ್ನ ಬಿಟ್ಟಾಯ್ತು, ಈಗ ಮನೆ ಕಡೆ ಹೊರಡೋದು. ಬಾಯ್ ಬಾಯ್ ಮಗ್ನೆ, ಟಾಟಾ. ನೋಡಿ ಯಾರಿದ್ದಾರೆ ನಮ್ಮ ಜೊತೆ, ಯಾರೊಂದು ಗೊತ್ತಾಗಿಲ್ಲ. ಆ ಕಡೆ ತೋರ್ಸ್, ಗೊತ್ತಾಗುತ್ತೆ. ಇವ್ರ ಹೆಸರು ಮಾನಸ ಅಂತ. ಅವ್ರದ್ದು ಮಿನಿ ಲಾಗ್ ಇದೆ ಗೈಸ್ ಇನ್ಸ್ಟಾದಲ್ಲಿ, ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇವರು ಅವ್ರ ಮಗಳು ಲಚ್ಚಿ. ಹಾಯ್ ಮಾಡಪ್ಪ ಲಾಗ್ಗೆ.
ಹಾಯ್ ಅನ್ನು, ಬಾಯ್ ಮಾಡು, ಬಾಯ್.
ಹಾಯ್. ಇಲ್ಲ ಇಲ್ಲ, ಹಾಯ್. ಇದು ಅಣ್ಣ, ಅಂದ್ರೆ ಇವ್ರ ಹಸ್ಬೆಂಡ್. ಹಾಯ್ ಹೇಳಿ ಅಣ್ಣ.
ಹಾಯ್.
ಈಗ ಬಂದಿದ್ದಾರೆ ಮನೆಗೆ ಸಂಜೆ. ಏನ್ ಕೊಡಕ್ಕೆ? ಎಳ್ಳು ಬೆಲ್ಲ ಕೊಡಕ್ಕೆ. ಹ್ಯಾಪಿ ಸಂಕ್ರಾಂತಿ.
ಗೊತ್ತಿಲ್ಲದೆ ಆನ್ ಮಾಡ್ಕೊಂಡ್ಬಿಡು.
ಅಷ್ಟೇ ಗಾಯ್ಸ್. ಇವರು ನಮ್ಮ ಅಮ್ಮ ಭದ್ರಕಾಳಿ ನೋಡಿ, ಮಿಂಚಿಂಗು. ಹಾಯ್ ಮಾಡ ನಾಗ್. ಹಾಯ್ ಹಾಯ್ ಮಾಡು.
ಇಲ್ಲಿಂದ ಹೋಗೋ ಆಪು.
ನಾವು ರೌಂಡ್ಸ್ ಹೋಗ್ತಾ ಇದೀವಿ ಈಗ. ಎಲ್ಲಿ ಹೋಗ್ತೀವಿ ಅಂತ ಹೇಳ್ತೀವಿ. ಇಲ್ಲಿ ನೋಡಿ ಯಾರು ಬರ್ತಾ ಇದ್ದಾರೆ.
ಪಪ್ಪಿ ಕೊಡ್ತೀಯ?
ಬಾಯ್ ನಾಗು, ಬಾಯ್ ಬಾಯ್. ನಮ್ ಚಾರ್ಲಿನೂ ಕರ್ಕೊಂಡು ಹೋಗ್ತಾ ಇದೀವಿ. ಗೈಸ್, ಯಾರು ಬರ್ತಾ ಇದ್ದಾರೆ?
ಇವನೇ ನೋಡಿ ಫ್ರೆಂಡ್ಸ್, ನಮ್ಮಣ್ಣ.
ಮುಲ್ಲಾ.
ಆಯ್ತು.
ಸ್ಟಾರ್ಟ್.
ಟೆನ್ಷನ್ ಆಗಿ ಬೆವರ್ತಾವನ ಆಲ್ರೆಡಿ.
ಪ್ರಜುಗ್ ಇವಾಗ ಒಂದು ಕ್ವಶನ್ ಇದೆ.
ಏಯ್ ಬೈಲಿ.
ಪ್ರಜ್ವಲ್, ನಿಂಗೊಂದು ಟ್ಯಾಲೆಂಟ್ ಒಂದು ಸವಾಲ್ ಕಣ.
ಹಾ
ಹೊಸ ಗಾಡಿ ತಗೊಂಡಾಗ
ಹತ್ರ ಬಾ ನೋಡಕ್ಕೆ,
ಈ ಸೈಡ್ ಬಾ,
ಹತ್ರ ಬಾ ಇಲ್ಲಿ ನೋಡ್ಬೇಕು ನೀನ್ ಅದ್ನ.
ಬೇಗ ಬೈಲಿ.
ಫೋನ್
ಬಾರೋ.
ಇರು ಇರು ಬಂದೆ.
ಸೋನಿ ಹೆದರ್ಕೊ.
ಅಯ್ಯೋ ಮಾಡಲ್ಲ. ಏನ್ ತೋರಿಸ್ತೀರಣ್ಣ?
ಇರು ಒಂದ್ ನಿಮಿಷ ಹಂಗೆ.
ಬಂದ ಬಂದ ಇರಿ.
ಸ್ಟಾರ್ಟ್ ಮಾಡ್ಲಾ? ಪ್ಯಾಂಟ್ ಹಾಕೊಂಬರ್ಲಾ?
ಸ್ಟಾರ್ಟ್ ಅಲ್ಲಿದೆ ಹೇಳಿ.
ಪ್ರಜ್ವಲ್, ನಿನ್ ಟ್ಯಾಲೆಂಟ್ ಒಂದು ಸವಾಲು.
ಹ್ಮ್ ಹ್ಮ್
ಹೊಸ ಗಾಡಿಗಳು ತಗೊಂಡಾಗ ಗಾಡಿ ಕೀ ಜೊತೆ ಇದೊಂದು ಇದನ್ನ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಏನಿದು, ಎಂತ ಕೊಟ್ಟಿರ್ತಾರೆ?
ಕಬ್ಬಣ ಅದು.
ನೀನ್ ಹೇಳು.
ಅದು ಗಾಡಿ ಇದು ರಿಜಿಸ್ಟರ್ ನಂಬರ್ ಅದು ಗಾಡಿದು.
ಏನ್ ನಂಬರ್ ಇದೆ ಇದರಲ್ಲಿ?
ಗಾಡಿ ರಿಜಿಸ್ಟರ್ ಮಾಡಿರ್ತಾರಲ್ಲ, ಆ ರಿಜಿಸ್ಟರ್ ನಂಬರ್ ಬರ್ದೇ ಅದ್ರಲ್ಲಿ ಕೊಟ್ಟಿರ್ತಾರೆ.
ಹಾ, ಅದಕ್ಕೆ ಇದರಲ್ಲೇ ಕೊಟ್ಟಿರ್ತಾರಲ್ಲ ಬಿಲ್ಲಿಂಗಲ್ಲಿ, ಇದನ್ನೆಂತ ಕೊಡ್ತಾರೆ?
ಬಿಲ್ಲಿಂಗ್ ಅವ್ರಿಗೆ ಗೊತ್ತಾಗಲ್ಲ, ತಲೆ ಇರಲ್ವಲ್ಲ ಬಿಲ್ಲಿಂಗ್ ಅಲ್ಲಿರೋರ್ಗೆ, ಇಲ್ಲೇ ಗೊತ್ತಾಗ್ಲಿ ಅಂತ ಕರೆಕ್ಟಾಗಿ ಹೇಳಿದೀನಿ.
ಕರೆಕ್ಟಾ? ಕರೆಕ್ಟಾ?
ಇಲ್ಲ, ರಾಂಗ್ ಆನ್ಸರ್. ಸುಮ್ಮನೆ ಕ್ಲೋಸ್
ಡವು ಡವು ಕರೆಕ್ಟ್ ಆನ್ಸರ್ ಅದೇನೆ.
ಅಷ್ಟೇ ಗಾಯ್ಸ್.
ಕೂಡಿದ ಇದೆಲ್ಲ ಹಾಕ್ತೀಯ ನೀನು?
ಬೆಳಗ್ಗೆ ಯಾರು ಇದಕ್ಕೆ ಆನ್ಸರ್ ಮಾಡಿರ್ಲಿಲ್ಲ. ಇವಾಗ ಈ ಬುದ್ಧಿವಂತ ಏನೋ ಆನ್ಸರ್ ಮಾಡಿದಾನೆ. ಕರೆಕ್ಟೋ ತಪ್ಪೋ ನನಗಂತೂ ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟ್ ಆನ್ಸರ್ ಅದು.
ನಿಮಗೆ ಗೊತ್ತಿದ್ರೆ comment
Chassis number, engine chassis number.
ಒಟ್ನಲ್ಲಿ ರಿಜಿಸ್ಟರ್ ಅದ್ರದೇ ನಂಬರ್ ಅದು, ಗಾಡಿ ನಂಬರೇ ಅದು.
ಸೆಕ್ಷನಲ್ಲಿ ತಿಳಿಸಿ.
ಕರೆಕ್ಟಾಗಿ ಆನ್ಸರ್ ಮಾಡಿದೀನಿ ನಾನು.
ಏನೋ
ಸರಿ, ಒಂದು ಪ್ಲೇಟ್ ಎಕ್ಸ್ಟ್ರಾ ಪೊಂಗಲ್ ನಿಂಗೆ.
ಬೇಡ ಅಣ್ಣ, ತಿಂದು
ಅಷ್ಟೇ ಗಾಯ್ಸ್. ಬೇಡ ಬೇಡ ಅಂದ್ರು ಕೊಟ್ಟಿದ್ದಾರೆ. ಇವ್ರ ಮನೇಲಿ ಖಾಲಿ ಆಗಲ್ಲ ಅಂತ ನಮಗ್ ಕೊಟ್ಟು ಖಾಲಿ ಮಾಡಿಸ್ತಾ ಇದ್ದಾರೆ.
ರಜುಗೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕು.
ಓ, ಇವ್ರು ಸಿಂಗರ್ ಗಾಯ್ಸ್. ಹಂಗ ಇಟ್ಕೊಳ್ಳೋದು.
ಹಿಂಗಲ್ವ ಹಿಂಗ
ಶಬಾಷ್.
ಅಮ್ಮ, ಹೀಗೆ ಊಟ ಬಿಟ್ರೆ ನಿಮ್ಮ ಆರೋಗ್ಯ ಕೆಟ್ಟೋಗತ್ತಮ್ಮ.
ಅಲ್ಲಿ ಮ್ಯೂಟ್ ಮಾಡೋಣ.
ಒಂದು ಸಾಂಗ್ ಹೇಳು, ಅದ್ರ ಮ್ಯೂಸಿಕ್ ಬಾರಿಸ್ತೇನೆ.
ಹೆಂಗ್ ನೋಡ್ತಾವ್ರ ನೋಡಿ ಎಲ್ಲ.
ಕಡ್ಡಿ ಇತ್ತು.
ಆಯ್ತಣ್ಣ, ನಿಮ್ಗಿಂತ ಹೆಚ್ಚಾ? ಕೇಳಿಸ್ಕೊಳ್ಳಿ ಗೈಸ್. ಓ, ಜೋರಾಗಿ ಐತೆ. ಹೆಂಗ್ ಬಾರ್ಸೋದ್ ಬರಲ್ಲ ನಂಗೆ, ಕಲಿತಾ ಇದ್ದೀನಿ ಇವಾಗ. ಆನ್ಲೈನ್ ಕ್ಲಾಸ್. ಹಿಂಗೆ ಮಾಡೋದು. ನಂಬರ್ ಬಂದಿದ್ದಾರಲ್ಲ. ಯಾವ ಟ್ಯೂನ್ ಅಂತ ಹೇಳ್ತೀರಾ ಸ್ವಲ್ಪ?
ಏಯ್, ಸ್ವಲ್ಪ ಪೊಂಗಲ್ ತಿನ್ಬೇಕು. I, first pongal ಖಾಲಿ ಮಾಡು.
ಬಂದ ನೋಡಿ ಇವನೊಬ್ಬ.
ತೆಗಿಬಾರ್ದಾಗಿತ್ತು, ನಾನು ತಪ್ಪು ಮಾಡ್ಬಿಟ್ಟೆ.
ನೀ ತಂದಿದ್ದ?
ಏ, ಸ್ವಲ್ಪ ಹಿಂದೆ ಹೋಗು.
ಬಿಜು ಏನು ಬಂದಾಗ ಕುತ್ಕೊಂಡು ಬಾರಿಸ್ತಾ ಇದ್ರು. ಲೋ, ಹಂಗಲ್ಲ ಕಣ ಹಿಡ್ಕೊಳ್ಳೋದು.
ಏ, ನಾವೇ ಗುಡಾರಿಷ್ಟ ಇಲ್ಲಿ ಹಿಡ್ಕೊಳಕ್ ಗೊತ್ತಿರ್ತದ ನಮ್ಗೆ.
ಬರೀ ನಾಟಕ ಗೈಸ್, ಇವ್ರು ಯಾರು ಏನೋ ಮಾಡಲ್ಲ.
ಕಂಟೆಂಟ್ ಏನ್ ಕಂಟೆಂಟ್ ಕೊಡ್ಲಿ?
ನಮ್ ಚಾರ್ಲಿ ನೋಡಿ ಗಾಯ್ಸ್, ಹೆಂಗ್ ಪಚ್ಕೊಂಡಿದ್ದಲ್ಲ. ಹಾಯ್ ಬಂಗಾರಿ, ಹಾಯ್ ಬಂಗಾರಿ. ಚಾರ್ಲಿ, ಚಾರ್ಲಿ ಅಂದ್ರೆ ಸಾಕು, ಎಲ್ಲಿದ್ರು ಓಡ್ ಬಂದ್ಬಿಡ್ತಿದ್ದು. ನನ್ ಕಂಡಾಯ್ತು. ಗಾಯ್ಸ್, ಹಬ್ಬ ಮುಗೀತು. ಹಂಗೆ ನನ್ನ ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ Divya Nayak YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಂಗೆ ನೋಡ್ತಾ ಇದ್ದಾರೆ ನೋಡಿ ಎಲ್ಲ. ವ್ಲಾಗ್ ಎಂಡ್ ಮಾಡು.
ಏನಂತ ಹೇಳಿ ನೋಡ್ಬೇಕು? ಅಲ್ಲ, ಏನ್ ಹೇಳ್ಬೇಕು ಅಂತ ಏನ್ ಮಾಡೋದು?
ಓಕೆ, ನೀನು ಸ್ಟಾರ್ಟ್ ಮಾಡು. ಬಾಯ್.
ಬಾಯ್.
ಅಣ್ಣ.
Bye, good night.
ಎಲ್ರಿಗೂ ಬಾಯ್. ಹಬ್ಬ ಮುಗೀತು, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಚಲ್ಲಿ, ಬಾಯ್ ಮಂಗ್ಲೆ, ಬಾಯ್.
ದಿವ್ಯಾನ ಹೇಳು.
ಬಾಯ್ ಗಾಯ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.